Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
1900
ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಸ್ಪೆಷಲ್ ಗೆಸ್ಟ್ನಲ್ಲಿ ಮೂಕಳೇರ ಕುಶಾಲಪ್ಪನವರಿದ್ದಾರೆ. ಎಕ್ಸ್ ಜಿಲ್ಲಾ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಶಿಕ್ಷಣ ವೃತ್ತಿಯಲ್ಲಿ ತನ್ನದೇ ಆದಂಥ ಛಾಪನ್ನು ಕೂಡ ಮೂಡಿಸಿದ್ದಾರೆ. ಇವತ್ತು ನಮ್ಮ ವಿಶೇಷ ಕಾರ್ಯಕ್ರಮ ಬಿಗ್ ಬೈಟ್ಸ್ನಲ್ಲಿ ಗೋಣಿಕೊಪ್ಪ ಶತಮಾನೋತ್ಸವ ಕಾರ್ಯಕ್ರಮದ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ.
ನಮಸ್ಕಾರ.
ಸರ್, ತಮಗೆ ಸರ್ ಈ ಒಂದು ಶಾಲೆಯಲ್ಲಿ ಶಿಕ್ಷಕರಾಗಿದ್ದಾಗ ಒಂದು ಅತ್ಯಂತ ಕಹಿ ಘಟನೆ ನಿಮ್ಮ ಮುಂದೆ ನಡೆದಿತ್ತಲ್ಲ ಸರ್?
ಹೌದು.
ಅದು ಯಾವ ಘಟನೆ ಸರ್?
ವೀಕ್ಷಕ ಬಂಧುಗಳೇ, ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 37-38 ವರ್ಷಗಳ ಸೇವೆಯನ್ನು ಪೂರೈಸಿರ್ತಕ್ಕಂಥ ನಾನು ನನ್ನ ಸೇವಾವಧಿಯಲ್ಲಿ ಸುಮಾರು 14 ವರ್ಷಗಳಷ್ಟು ಕಾಲ ಈಗ ಶತಮಾನೋತ್ಸವವನ್ನು ಆಚರಿಸ್ತಾ ಇರತಕ್ಕಂಥ ಗೋಣಿಕೊಪ್ಪ ಮಾಡೆಲ್ ಸ್ಕೂಲ್, ಹಿಂದೆ the higher primary school ಅಂತ ಹೇಳ್ತೇವೆ. 1977ರಿಂದ 1993ರ ಕಾಲಾವಧಿಯಲ್ಲಿ ನಾನು ಆ ಶಾಲೆಯ ಆಗು ಹೋಗುಗಳನ್ನು ಭಾಳ ಹತ್ತಿರದಿಂದ ನೋಡಿದೆ.
ನೋಡಿ, ಕಾರಣ ಅಲ್ಲಿ ತಾವು ಶಿಕ್ಷಕರಾಗಿದ್ದರು.
ಹೌದು. ನಾನು ಅಲ್ಲಿಗೆ ಬಂದ ಕಾಲಘಟ್ಟದಲ್ಲಿ ಎಲ್ಲ ಗೋಣಿಕೊಪ್ಪ ಶಾಲೆಗೆ ದೂರದಿಂದ ಬರುವ ಮಕ್ಕಳು ಯಾರೂ ಇರಲಿಲ್ಲ. ಎಲ್ಲ ಹತ್ತಿರದಲ್ಲಿ ಸಮೀಪದಲ್ಲೇ ಇದ್ದದ್ದು. ಆ ಸಂದರ್ಭದಲ್ಲಿ ಈವನ್ ಗೋಣಿಕೊಪ್ಪ ಈಗಿರತಕ್ಕಂಥ ಏನು ಪ್ರೌಢಶಾಲೆ ಇದೆ, ಖಾಸಗಿ ಪ್ರೌಢಶಾಲೆ
ಗೋಣಿಕೊಪ್ಪ ಹೈಸ್ಕೂಲ್,
ಅದು ಕೂಡ ಪ್ರಾರಂಭ ಆಗಿರಲಿಲ್ಲ.
ಆಗಿರಲಿಲ್ಲ.
ಅದು ಪ್ರಾರಂಭ ಆಗಿದ್ದು ಸುಮಾರು
ಆಜುಬಾಜಲ್ಲಿ
1970-80ರ ಕಾಲಾವಧಿಯಲ್ಲಿ. ಅದರ ಹಿನ್ನೆಲೆ ಮತ್ತೆ ಹೇಳೋಣ. ನಾನು ಆ ಶಾಲೆಗೆ ಹೋದಾಗ ನಮ್ಮ ಹಳೆಯ ಕಾಲದ ನಮ್ಮ ಗೆಳೆಯರು, ಸ್ಟಾಫ್ ಮೇಟ್ಸ್, ಒಂದು ಮೇವಡ ಗಣಪತಿ ಅಂತೇಳಿ ಇದ್ದರು. ಅವರು ಪ್ರಮೋಟಿ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾಯಿದ್ರು. ಒಂದು 10-17 ಜನ ಶಿಕ್ಷಕರಿದ್ದಂಥ ಕಾಲಾವಧಿ ಅದು. 77 1993ರ ಈ ಕಾಲಘಟ್ಟದಲ್ಲಿ ಆ ಗೋಣಿಕೊಪ್ಪ ಶಾಲೆಯ ಇತಿಹಾಸದಲ್ಲಿ ಒಂದು ಬದಲಾವಣೆಯಾಗಿದೆ. ನನ್ನ ಗೆಳೆಯ ಕಿರ್ಗೂರಿನ ಒಂದು ಜನಾರ್ದನ್, PG Janardhan ಅಂತೇಳಿ ಹೆಡ್ ಮಾಸ್ಟರ್ ಆಗಿ, ಗ್ರಾಜ್ಯುಯೇಷನ್ ಹೆಡ್ ಮಾಸ್ಟರ್.
ಹೆಡ್ ಮಾಸ್ಟರ್,
ಅವರು ಪ್ರೈಮರಿಯಲ್ಲಿ ಇದ್ದದ್ದು.
ಹಾಂ,
ಗ್ರಾಜ್ಯುಯೇಷನ್ ಮಾಡ್ಕೊಂಡ್ಮೇಲೆ ಅವರಿಗೆ ಇಲಾಖೆಯಲ್ಲಿ ಪ್ರಮೋಷನ್ ಇತ್ತು, ಅಲ್ಲಿ ಬಂದರು.
ಅವರು ಹೆಡ್ ಮಾಸ್ಟರ್
ನಾವು ಸಾಮಾನ್ಯವಾಗಿ ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷ ಮಾಡ್ತಾ ಇರ್ತೇವೆ. ಮಕ್ಕಳ ಪ್ರತಿಭೆಗಳನ್ನು, ಆಟೋಟಗಳನ್ನು ನಮ್ಮಲ್ಲಿ ಝೋನಲ್, ತಾಲೂಕು ಇವೆಲ್ಲವೂ ಕೂಡ ನಡೀತಾ ಇದ್ದಂಥ ಕಾಲಘಟ್ಟ.
ಆಗ್ತಾ
ಆ ಕಾಲಘಟ್ಟದಲ್ಲಿ ನಮಗೆ ಈಗಿರುವ ಹಾಗೆ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಇರಲಿಲ್ಲ.
ಇರಲಿಲ್ಲ
ಪ್ರಾಥಮಿಕ ಹಂತದ ಶಿಕ್ಷಕ ಎಲ್ಲ ಸಬ್ಜೆಕ್ಟ್ಗಳನ್ನು ಮಾಡಬೇಕು, ಅದಕ್ಕೆ ಹೊರತಾಗಿ ಮಕ್ಕಳ ದೈಹಿಕ ಶಿಕ್ಷಣ ಕೂಡ ಇತ್ತು ನಮ್ಮಲ್ಲಿ ಮಾಡ್ತಾ, ಅವೆಲ್ಲವನ್ನು ನಾವು ಮಾಡ್ತಾ ಬಂದಿದ್ದೇವೆ.
ಕೂಡ ಆತ ಮಾಡಬೇಕಾಗಿತ್ತು, ಮಾಡ್ತಾಯಿದ್ರಿ.
1989ರ ಒಂದು ಘಟನೆಯನ್ನು ನೆನೆಸಿಕೊಂಡ್ರೆ ಭಾಳಷ್ಟು ಕಹಿ ದುಃಖ ಆದರೂ ಆ ಶಾಲೆಯ ಬೆಳವಣಿಗೆ ಆಗಿದೆ.
ಬೆಳವಣಿಗೆ.
ಹೇಗೆ ಅಂತಂದರೆ, ನಮ್ಮ ದಿವಂಗತ ಅಜ್ಜಿಕುಟ್ಟಿರ ಸ್ವಾಮಿನವರು MLC ಆಗಿ ಚುನಾಯಿತರಾದಂಥ ಕಾಲಘಟ್ಟ ಅದು.
MLC
ಗೋಣಿಕೊಪ್ಪ ಕಾವೇರಿ ಕಾಲೇಜಿನ ಪ್ರಾರಂಭ ಆಗಿತ್ತು. ಒಳ್ಳೆ ಒಳ್ಳೆ ಶಿಕ್ಷಕರು ಮೈಸೂರು ಯೂನಿವರ್ಸಿಟಿಯಿಂದ ಕರ್ಕೊಂಡು ಬಂದಿದ್ದಂಥ ಕಾಲಾವಧಿ.
ಬರ್ತಾಯಿದ್ರು.
ಒಂದು ಕೃಷ್ಣೆ ಅಂತೇಳಿ ಕನ್ನಡ ಲೆಕ್ಚರರ್ ಇದ್ದರು. ಅವರು ಸಾಮಾನ್ಯವಾಗಿ ಅವರು ಮತ್ತು ಈಗ ಗೋಣಿಕೊಪ್ಪದ ಒಬ್ಬ ಉದ್ಯಮಿ ದಿವಂಗತ ಕೊಳ್ಳಿಮಾಡ ಮಂದಣ್ಣ,
ಮಂದಣ್ಣ, KC Mandanna,
KC Mandanna, ಆ ಕೃಷ್ಣಯ್ಯ ಮತ್ತು KC ಮಂದಣ್ಣನವರ ಆ ಒಂದು ಇಂಟಿಮೇಸಿ, ಆ ಒಂದು ಒಡನಾಟ ಗೋಣಿಕೊಪ್ಪದಲ್ಲಿ ನಮ್ಮ ಅಚ್ಯುತದಾಸ ಮತ್ತು ಕೇಶವದಾಸ ಏನು
ಹರಿಕತೆ
ಹರಿಕತೆ ಇದನ್ನು ಗೋಣಿಕೊಪ್ಪ ಉಮಾಮಹೇಶ್ವರ ಇದರಲ್ಲಿ ಪ್ರತಿ ವರ್ಷ ನಡೆಸ್ತಾ ಇತ್ತು.
ಆವರಣದಲ್ಲಿ ಮಾಡ್ತೀವಿ. ಹಾಂ
ಒಮ್ಮೆ ಕೇಶವದಾಸ, ಮತ್ತೊಮ್ಮೆ ಅಚ್ಯುತದಾಸ. ಆ ಇಬ್ಬರಲ್ಲಿ ಅವರು ಸಹೋದರರು, ಯಾರೋ ಒಬ್ಬರು ಈಗ ಇಲ್ಲ ಅಂತ ಕಾಣುತ್ತೆ, ಇನ್ನೊಬ್ಬರು ಇರಬೇಕು.
ಹಾಂ,
ಅದು ಯಾತಕ್ಕೆ ಹೇಳ್ತಾ ಇದೆ ಅಂತಂದರೆ, ಅದು ಈ ಮಿಸ್ಟರ್ ಕೃಷ್ಣಯ್ಯ ಮತ್ತು ಇವರ ಒಂದು ಇದು ಅವರೇ ಆ ವ್ಯವಸ್ಥೆ ಮಾಡ್ತಾಯಿದ್ರು.
ಆ ಒಡನಾಟಕ್ಕೆ ಹಾಂ,
ಅಂಥ ಕಾಲಘಟ್ಟದಲ್ಲಿ ನಮ್ಮ ಶಾಲಾ ವಾರ್ಷಿಕೋತ್ಸವ ಸಾಮಾನ್ಯವಾಗಿ ಆಗ್ತಾಯಿತ್ತು. ಒಂದು ಸಂದರ್ಭದಲ್ಲಿ 1989ರ ಡಿಸೆಂಬರ್ 29 ನಮ್ಮ ಶಾಲಾ ವಾರ್ಷಿಕೋತ್ಸವದ ಇದು ಸಂಭ್ರಮ.
ಸಂಭ್ರಮ
ಎಲ್ಲ ವ್ಯವಸ್ಥೆ ಆಗಿದೆ, ಆಟೋಟಗಳ ಸ್ಪರ್ಧೆ ಆಗಿದೆ, ಮಧ್ಯಾಹ್ನದ ಮೇಲೆ ವೇದಿಕೆ ಪ್ರಾರಂಭವಾಗಿದೆ. ಮುಖ್ಯ ಅತಿಥಿಗಳಾಗಿ ಅಂದಿನ MLC AN ಸೋಮಯ್ಯನವರು, ಕೃಷ್ಣಯ್ಯನವರು ಮುಖ್ಯ ಭಾಷಣಕಾರರಾಗಿ, ನಮ್ಮ ಡಾಕ್ಟರ್ ಶಿವಪ್ಪನವರು ಅವರದೇ ಪ್ರಾರ್ಥನೆ ಮತ್ತು ಮುನ್ನುಡಿಗಳು, ಮತ್ತು ನಮ್ಮ ವಿವಿಧ ಶಿಕ್ಷಕರು ಮತ್ತು ಮಕ್ಕಳ ಸೇರಿಸಿ ಗಣ್ಯರಿದ್ದರು.
ಬಂದಿದ್ದಾರೆ, ಉಪಸ್ಥಿತಿ, ಪ್ರಾರ್ಥನೆ ಕಾರ್ಯಕ್ರಮದಲ್ಲೆಲ್ಲ ಸಾಕಷ್ಟು ಗಣ್ಯರು ಇದ್ರಲ್ಲಿ.
ಆಗ್ತಾಯಿತ್ತು. ಮಧ್ಯಾಹ್ನ 2:30ಗೆ ಶುರುವಾಗಿದೆ ನಮ್ಮ ಕಾರ್ಯಕ್ರಮವಾಗಿ. ಕೃಷ್ಣಯ್ಯನವರು ಅವರ ಅನಿಸಿಕೆಗಳನ್ನು ಸಭೆಯಲ್ಲಿ ಹೇಳ್ತಾಯಿದ್ರು.
ಹೇಳಲಿಕ್ಕೆ ಹೇಳ್ತಾರೆ.
ಆ ಒಂದು ಸಂದರ್ಭದಲ್ಲಿ ಮುಖ್ಯ ಅತಿಥಿ ಸ್ಥಾನದಲ್ಲಿ ಕೂತಿದ್ದಂಥ ಶ್ರೀಮಾನ್ ಸ್ವಾಮಿನವರು ಅವರ ಮುಖ ನೋಡಿಕೊಂಡು ನಗಾಡ್ಕೊಂಡು ಹೇಳ್ತಾರೆ, ನಿಲ್ಲಿ ನಿಮಗಿದೆ ಅಂತ ಹೇಳಿದ್ರು ಅವರು. ಆ ಮಾತು ಈಗಲೂ ಅಂದರೆ ಕೃಷ್ಣನವರು ಮಾತಾಡ್ತಾ ಮಾತಾಡ್ತಾ ಸಾಮಾನ್ಯವಾಗಿ ಪ್ರಸಕ್ತಾಗ ಆ ಕಾಲ ಮತ್ತು ಈ ಕಾಲದಲ್ಲಿ ಈ ರಾಜಕೀಯದ ವಿಚಾರಗಳನ್ನು ಸಾಮಾನ್ಯವಾಗಿ ಹೇಳ್ತಾರೆ.
ಒಂದಷ್ಟಾಗಿ ಮಾತಾಡ್ತಿದ್ರು.
ರಾಜಕೀಯದಿಂದ ಆಗುವ ಹಿಂಸೆಗಳು ಕೆಲವು ಅಂದರೆ ನೀತಿ ನಿರೂಪಣೆಗಳನ್ನು ಶಾಸನ ಸಭೆಯಲ್ಲಿ ಮಾಡುವ ಪ್ರತಿನಿಧಿಗಳವರು ಆ ನೀತಿ ನಿರೂಪಣೆಯನ್ನು ಆಗ್ತಾ ಇರತಕ್ಕ ಆಗು ಹೋಗುಗಳ ಬಗ್ಗೆ ಕಮೆಂಟ್ ಮಾಡತಕ್ಕಂಥವಾಗಿ ಇವರು ನಗಾಡಿಕೊಂಡು ನಿಮಗಿದೆ ಅಂತ ಹೇಳ್ತಾಯಿದ್ರು.
ಘಟನೆಗಳನ್ನ ಅವರು ಇದ್ದರು. ಹಾಂ,
ನೋಡಿ ಹೇಗಿದೆ ಕೋಇನ್ಸಿಡೆನ್ಸ್. ಅವರು ಮಾತು ನಿಲ್ಲಿಸಿದರು. ನಮ್ಮ ಸ್ವಾಮಿಯನವರ ಸರದಿ ಬಂದಾಗ ಅವರು ಮಾತಾಡ್ತಾ ಮಾತಾಡ್ತಾ ಇದ್ದ ಆ ಒಂದು ಕಾಲಘಟ್ಟದಲ್ಲಿ ಇದ್ದಕ್ಕಿದ್ದ ಹಾಗೆ ಕುಸಿದು ಬಿದ್ದವರು.
ಭಾಷಣದಲ್ಲೇ ಕುಸ್ತು ಬಿದ್ದರೆ ಸರ್?
ಭಾಷಣದಲ್ಲಿ ನಾವು ನಮ್ಮ ಅವತ್ತಿನ ಸಮಾರಂಭ ಅಲ್ಲಿಗೆ ಮುಕ್ತಾಯ.
ಆ ಬಿದ್ದ ತಕ್ಷಣ ಮುಗೀತು.
ವೆರಿ ನೆಕ್ಸ್ಟ್ ಡಾಕ್ಟರ್ ಮುತ್ತಣ್ಣ ಮತ್ತು ಡಾಕ್ಟರ್ ಶಣೈ ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಇದ್ದರು. ಶಣೈಯವರು ನಮ್ಮ ಶಾಲೆಯ ಪಕ್ಕದಲ್ಲಿ ಆ ಸುಭಾಷ್ ಅಪ್ಪಣ ಮುತ್ತಣ್ಣನವರ ಕ್ವಾರ್ಟರ್ಸಲ್ಲಿ ವಾಸ ಇದ್ದದ್ದು.
ಕ್ಲಿನಿಕ್. ಹೌದು.
ಅವರ ಇದು ಅಲ್ಲಿ. ನೆಕ್ಸ್ಟ್ ನಾವು ಹೋಗಿ ಇಮಿಡಿಯೇಟ್ ನಾವೇ ಹೋಗಿ ಡಾಕ್ಟ್ರನ್ನ ಕರ್ಕೊಂಡು ಬಂದದ್ದು ಡಾಕ್ಟರ್ ಡಿಕ್ಲೇರ್ಡ್ ಡೆಡ್.
ಅಂತ ಒಂದು ಭಯಂಕರವಾದಂಥ ಹೃದಯಘಾತ.
ಆ ಒಂದು ಘಟನೆ, ಅವರ ಡೆಡ್ ಬಾಡಿಯನ್ನು ನಾವೇ ಅವರ ಇಲ್ಲಿಗೆ ಸಾಗಿಸಿದ್ದು ಟ್ಯಾಕ್ಸಿಯಲ್ಲಿ. ಅವತ್ತು ನಮ್ಮ ಒಬ್ಬ BO ಇದ್ದರು ಆ ಸಮಾರಂಭದಲ್ಲಿ. ಆ BO ಸಹಿತ ಮೈಸೆಲ್ಫ್, ನನ್ನ ಅದೇ ಅಂದಿನ ಇವರು ಮುಖ್ಯೋಪಾಧ್ಯಾಯರು, ಮತ್ತು ಈಗ ನಮ್ಮಲ್ಲಿ ಗೋಣಿಕೊಪ್ಪ ನಾಗಪ್ಪ ಆ ರೂಟಲ್ಲಿ ಅಜ್ಜಿಕುಟ್ರ ಮಂದಣ್ಣ, ಮಿಸ್ಟರ್ ಮಿಸಸ್ ಮಂದಣ್ಣ, ಅವರ ಮಿಸಸ್ ಕನಿಕೆ, ಅವಳು she was my colleague.
ಹಾಂ, ಇದ್ದಾರೆ. ಹಾಂ ಹಾಂ,
ಅವರು ಅಲ್ಲಿ ಇದ್ದದ್ರಿಂದ ನಮಗೆ ಒಂದು ಸ್ವಲ್ಪ ಆತ್ಮಸ್ಥೈರ್ಯ, ಯಾಕೆಂದರೆ ಅವರು ಅದೇ ಮನೆಯವರು.
ಮನೆಯವರು.
ಅವರನ್ನು ವೆರಿ ನೆಕ್ಸ್ಟ್ ಅವರನ್ನು ವಿಚಾರಿಸಿ ಅವರ ಮನೆಗೆ ವಿಚಾರ ಮುಟ್ಟಿಸಿ ಅವರ ಮೂಲಕ ಶವವನ್ನು ನಾವೇ ಸಾಗಿಸಿದ್ದು. ಅವರ ನೆಲ್ಲಿಕಾಡು ನಾವೇ ತಗೊಂಡೋಗಿ ಅಲ್ಲಿ ಇಳಿಸಿ.
ಪಾಲಿಬೆಟ್ಟ, ನೆಲ್ಲಿಕಾಡು ಪಾಲಿಬೆಟ್ಟ
ಆಗ ಅವರ ಮಕ್ಕಳು ಶಾಂತು ಇವರೆಲ್ಲ ಸಣ್ಣ ಬೇರೆ ಬೇರೆ ಕಡೆಯಲ್ಲಿ ಓದ್ತಾಯಿದ್ರು ಅವರು.
ಓದ್ತಾ ಇದ್ದರು. ಓಕೆ.
89ರ ಕಾಲಘಟ್ಟ ಅದು. ಆಯಿತಾ, ಆ ಕೆಲಸ ಮುಗಿದ ನಂತರ
ಅಂಥೊಂದು ಘಟನೆಯನ್ನು ತಾವು ಹತ್ತಿರದಿಂದ ಶಿಕ್ಷಕರಾಗಿ ಅಲ್ಲಿ ನೋಡತಕ್ಕಂಥ ಹಾಂ
ಭಾಳ ಹತ್ತಿರ ಅಂತ ನಾವು ಈಗ ಡಾಕ್ಟ್ರನ್ನು ಕರೆದುಕೊಂಡು ಬಂದವರು ನಾವೇ. ಡಿಕ್ಲರೇಷನ್ ಆದ ಬೇರೆ ತಕ್ಷಣ ಅವರ ಡೆಡ್ ಬಾಡಿಯನ್ನು ಸಾಗಿಸುವ ವ್ಯವಸ್ಥೆ ಮಾಡಿದ್ದು ನಾವೇ, ನಮ್ಮ ಎಲ್ಲ ವ್ಯವಸ್ಥೆಯಲ್ಲಿ ಆಯಿತು.
ಓಕೆ.
ಅದಾದ ನಂತರ
ಅಂಥ ಒಂದು ಕಹಿ ಘಟನೆಗೆ ತಾವು ಸಾಕ್ಷಿಯಾಗ್ಬಿಟ್ರಿ.
ಆಯಿತು. ನೆಕ್ಸ್ಟ್ ಅವರ ಗುಣಗಾನ ಮಾಡತಕ್ಕಂಥ ಸಂದರ್ಭ ಆಯಿತು.
ಅವಕಾಶ ಆಯಿತು.
ಸಾರ್ವಜನಿಕವಾಗಿ ಮಾಡ್ತಾ ಇರ್ತಕ್ಕಂಥ ಕಾಲದಲ್ಲಿ, ಆ ಕಾಲದಲ್ಲಿ ನಮ್ಮ ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆಗೂ ಚಿರಪರಿಚಿತರಾಗಿ ಅಂತ ಮನೆ ಪಂಡ ಹರೀಶ್ ಇದ್ರಲ್ಲ, ಅವರ ಚಿಕ್ಕಪ್ಪ ಕಮೆಂಟೇಟರ್ ಹರೀಶ್ರವರ ಚಿಕ್ಕಪ್ಪ ಮನೆ ಪಂಡ ಕಾಳಪ್ಪ ಅಂತೇಳಿ.
ಮನೆಪಂಡ ಹರೀಶ್ ಹಾಂ ಕಾಮೆಂಟೇಟರ್ ಹರೀಶ್. ಹಾಂ
He was bachelor. ಅವರು ಸಾಮಾನ್ಯವಾಗಿ ಗೋಣಿಕೊಪ್ಪಕ್ಕೆ ಬಂದಾಗ ನಮ್ಮ ರೂರಲ್ ಬ್ಯಾಂಕಿನ ಎದುರುಗಡೆ ಅದೊಂದು ಶಾಪ್ ಇದೆಯಲ್ಲ, ಎಂಥದ್ದು ಫೆಡರೇಷನ್ ಪಕ್ಕದಲ್ಲಿ ಒಂದು ಮುಸ್ಲಿಮ್ಸ್
ಹ್ಞೂ ಫೆಡರೇಷನ್ ಹಾಂ ಅಂಗಡಿ ಇದೆ.
ಏನೋ ಒಂದು ಹೆಸರಿತ್ತು, ಅದು ಶಾಶ್ವತವಾಗಿ ಅಲ್ಲಿ ಅವರು ಅಲ್ಲೇ ಅವರು ಬಹುಶಃ ಯಾರೋ ಹೇಳ್ತಾಯಿದ್ರು, ಅವರ ಲೇವಾದೇವಿ ಕೊಡ್ತಾಯಿದ್ರು, ಅದು ಸಾಮಾನ್ಯ ವ್ಯಾಪಾರದಲ್ಲಿ.
ಈಗ ಒಂದು ಮಾರ್ಜಿನ್ ಫ್ರೀ ಇದೆ ಅಲ್ಲ, ಒಂದು ವಿಸಿಟ್ ಇದೆ. ಹಾಂ ಏನೋ ಒಂದು ಇರ್ಬೋದು. ಹಾಂ ಹಾಂ
ಆದರೆ ಅದು ಅಲ್ಲಿಗೆ ಅವ್ರು ಬಂದಾಗ ಅತಿಥಿ, ಅವ್ರು ಕೂತ್ಕೊಳ್ಳೋ ಒಂದು ಸೀಟು ಇದರಲ್ಲಿತ್ತು.
ಹಾಂ ಹಾಂ
ಅಂತ ಒಬ್ಬ ಮನುಷ್ಯ, very simple khaki dress, khaki dress.
khaki dress. ಹಾಂ
ಅವರು ಸಾಮಾನ್ಯವಾಗಿ ಎಲ್ಲ ಸಭೆ ಸಮಾರಂಭಕ್ಕೆಲ್ಲ ಬರ್ತಾ ಇರ್ತಾರೆ.
ಹಾಂ
ಆಯಿತು. ಈ ವಿಶೇಷವಾಗಿ ಸೋಮಯ್ಯನವರ ಬಗ್ಗೆ ಅವರಿಗೆ ಭಾಳ ಚಿಂತನೆ ಇತ್ತು, ಬೇಸರಿಕೆ ಇತ್ತು.
ಹ್ಞೂ ಹ್ಞೂ
ಸೋಮಯ್ಯನವರ ಜಾಂಪಕಾರ್ಥವಾಗಿ ಏನಾದ್ರು ಮಾಡಬೇಕು ಅವರೇ ಹೇಳಿದರು.
ಮಾಡಬೇಕು.
ಅವರ ಮನೆಯವರನ್ನು ಅಪ್ರೋಚ್ ಆದರು. ಆಗ ಇವನು ನಮ್ಮ CM ಪುಣಚನವರು ಕೂಡ ಇದ್ದರು, ನಮ್ಮ
ಹೌದು. ಹ್ಞೂ
ಇವರೆಲ್ಲ ಸೇರಿ ಸೋಮಯ್ಯನವರ ಮೆಮೋರಿಯಲ್ಲು ಒಂದು ಕಟ್ಟಡ
ಆಗಲೇಬೇಕು.
ಆ ಆವರಣದಲ್ಲಿ ಈಗ ಒಂದು ಕಟ್ಟಡ ಇದೆ. ಹೊಸ ಕಟ್ಟಡಗಳು ಇದ್ದರೆ ಅದು ಅವರ ಜ್ಞಾಪಕಾರ್ಥ ಒಂದು ಅವರ ಕಾಂಟ್ರಿಬ್ಯೂಷನ್ ಇದೆ, ಅವರ ಮನೆಯವರದ್ದು, ಪ್ಲಸ್ ಸಾರ್ವಜನಿಕವಾಗಿ ಒಂದಿಷ್ಟು ವಿಶೇಷವಾದ ಹಣವನ್ನು ಕಾಳಪ್ಪನವರೇ ಹಾಕಿ
ಹಾಂ ಓಹೋ
2 ಕಟ್ಟಡಗಳನ್ನು ಕಟ್ಟಿದ್ದು ಈಗಲೂ ಇದೆ ಅಲ್ಲಿ, ಈಗಲೂ ಇದೆ.
ಈಗಲೇ. ಹ್ಞೂ ಆ ಪ್ರಮಾಣದ ಒಂದು ಅಚೀವ್ಮೆಂಟು ಪ್ಲಸ್ ಅಟ್ಯಾಚ್ಮೆಂಟ್ ಇತ್ತು ಅವ್ರಿಗೆ.
ಆ ಇತ್ತು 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 ಇತ್ತು.
ಹ್ಞೂ
ಹಾಗಾಗಿ ಆ ಒಂದು ಘಟನೆಯನ್ನು ಈಗಲೂ ನೆನೆಸಿಕೊಂಡ್ರೆ ಭಾಳಷ್ಟು ಕಣ್ಣು ಸೊ ಅವರು ಯಾಕೆಂದರೆ ನಮ್ಮ ಕೊಡಗಿಗೆ ಆ ಕಾಲದ ರಾಜಕಾರಣದಲ್ಲಿ ಏನು ಸೋಮಯ್ಯನವರ ಅವಶ್ಯಕತೆ ತೀರಾಯಿತು.
ಈಗ ಕಣ್ಮುಂದೆ ಆದಂಗೆ ಆಗುತ್ತೆ, ತೀರಾಯ್ತು.
ಆ ಸಂದರ್ಭದಲ್ಲಿ ಅವರು ನಮ್ಮ ಕಾಫಿ ಬೋರ್ಡಿನ ವೈಸ್ ಪ್ರೆಸಿಡೆಂಟ್ ಆಗಿದ್ದರು.
ಹ್ಞೂ
ನನಗೆ ಗೊತ್ತಿರುವ ಅವರ ಕಾಲಾವಧಿಯಲ್ಲೇ ಇವತ್ತು ಹುಣಸೂರು ಮೈಸೂರು ಬೈಪಾಸ್ ರಸ್ತೆ ಉಂಟಲ್ಲ, ಆ ಬೈಪಾಸ್ ರಸ್ತೆಯ ಎಡಗಡೆ ನಮ್ಮ ಕೊಡಗಿನ ಕಾಫಿ ಗ್ರೋವರ್ಸ್ ಸೊಸೈಟಿ ಒಂದು ಬ್ಯಾಂಕ್ ಇದೆ, ಪೆಟ್ರೋ ಬ್ಯಾಂಕ್ ಇದೆ.
ಹ್ಞೂ ಹಾಂ ಹಾಂ ಹಾಂ
ಪೆಟ್ರೋ ಬ್ಯಾಂಕಿನ ಎಡಗಡೆ ಇರತಕ್ಕಂಥ ಜಾಗ ಆ ಹುಣಸೂರು ಕಾಫಿ ವರ್ಕ್ಸ್ಗೆ ಸಂಬಂಧಪಟ್ಟ 38 ಏರಿಯಾ ಜಾಗದ ಪೈಕಿ ಒಂದು ಒಡೆದು ಹೋಯ್ತು ಅದು.
ಕಾಫಿ ಹ್ಞೂ ಹೌದು ಹಾಂ
ಆವಾಗ ನಮ್ಮ ಅರಸರವರ ಕಾಲಾವಧಿ ಕಾಫಿ ಬೋರ್ಡಿನ ವೈಸ್ ಪ್ರೆಸಿಡೆಂಟ್ ಆಗಿದ್ದ ಮನುಷ್ಯ, ನಮ್ಮ ಕಾಫಿ ಗ್ರೋವರ್ಸ್ ಸೊಸೈಟಿಗೆ 56ರಿಂದ ಚಾಲನೆ ಕೊಟ್ಟ ವ್ಯಕ್ತಿ ಆದ ಯಾರು ಈಗಿರ್ತಕ್ಕಂಥ ಕಾಫಿ ಕ್ರಪ ಆ ಒಂದು ಕಟ್ಟಡ ಇದೆಯಲ್ಲ, ಅದು ಸ್ವಾಮಿನವರ ಕೊಡುಗೆ, ಅವರ ಕಾನ್ಸೆಪ್ಟು.
ಹ್ಞೂ ಹಾಂ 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 ಕೊಡುಗೆ, ಹಾಂ
ಆ ಹೆಸರು ಹೇಗೆ ಹಾಕಿದ್ದು ಗೊತ್ತವರು? ಕಟ್ಟಡ ಆದಮೇಲೆ ಸಾರ್ವಜನಿಕವಾಗಿ ಕೇಳಿದ್ದು ಏನು ಹೆಸರು ಹಾಕಬೇಕು ಅಂತೇಳಿ ಯಾರೋ ಸಲಹೆ ಕೊಟ್ಟರು, ಕ್ರಪ, ಕಾಫಿ ಕ್ರಪ.
ಹಾಂ
ಅದರ ಆ ಕಟ್ಟಡನ ಈಗ ನೋಡಲಿಕ್ಕೆ ಆಗೋದಿಲ್ಲ, ಈಗ ಭಾಳ ಬೇಸರಿಕೆ ಆಗ್ತದೆ, ಸುಣ್ಣ ಬಣ್ಣ ಇಲ್ಲ, ಇದಾಗಿದೆ.
ಹಾಗೆ
ಯಾಕೆಂದರೆ ಕಾಫಿ ಉದ್ಯಮ ಇದಾದ್ದರಿಂದ ನಮ್ಮ ಬಂದಿದೆ ಅಷ್ಟೇ.
ಇರಲಿದ್ದ ಶಿಥಿಲಾವಸ್ಥೆಗೆ ತಲುಪಿದೆ ಹ್ಞೂ
ಸೊ ಅಂಥ ಒಬ್ಬ ಮಹಾಪುರುಷ ಕೊಡಗಿಗೆ ಬೇಕಾಗಿತ್ತು.
ಹಾಂ
ಭಾಳ ಅಲ್ಪ ಸಮಯದಲ್ಲಿ ಅವರ ರಾಜಕೀಯ ಜೀವನ ಇದಾಯಿತು.
ಅವರು ಮುಗೀತು.
ಭಾಳ ನಷ್ಟ ಆಯಿತು, ಭಾಳ ಕೊಡಗಿಗೆ ಭಾಳ ನಷ್ಟ ಆ ಕಾಲಾವಧಿಯಲ್ಲಿ.
ಹಾಂ
MC ನಾರಾಯಣವರು ಇದ್ದರು, AK ಸುಬ್ಬಯ್ಯನವರಲ್ಲಿ ಇದ್ದರು ಕೌನ್ಸಿಲಲ್ಲಿ.
ಹಾಂ ಆದರೆ ಇವರು
ಆದರೆ ಇಲ್ಲಿ ಅವರು MC Nanaiah ಮತ್ತು AK ಸುಬ್ಬಯ್ಯನವ್ರದ್ದು ಅವರ ಅವರ ಬದುಕಾಟ, ಅವರ ಇದಕ್ಕೆ ಸಂಪಾದನೆ ಇದ್ದರು. ಇದರಲ್ಲಿ ಅದಲ್ಲ, ಸಾರ್ವಜನಿಕವಾಗಿ ಇವರ ಅವಶ್ಯಕತೆ ಇತ್ತು ನಮಗೆ, ಸೇವೆ ಇತ್ತು.
ಸೇವೆ ಸೇವೆ.
ಅದು ದೊಡ್ಡ ಲಾಸ್ ಆಯಿತು.
ಸರ್, ಪ್ರಮುಖಲ್ಲಿ ತಾವು ಶಿಕ್ಷಕರಾಗಿದ್ದಾಗ ಆ ಶಿಕ್ಷಣ ವ್ಯವಸ್ಥೆಗಳು ಏನಾದ್ರು ಒಂಚೂರು ಬದಲಾವಣೆಗಳು ಆ ಥರದ್ದು?
ಮತ್ತೆ ಬೇಡಿ. ಹಾಂ, ಶಿಕ್ಷಣ ವರ್ಷಕ್ಕೆ ನಮ್ಮ ಕಾಲಾವಧಿಯ ಬೋಧನೆ ಶಿಕ್ಷಣ ಈಗ ಇಲ್ಲ. ಏನಾಗಿದೆ ಅಂತಂದರೆ, ನಮ್ಮಲ್ಲಿ ಆ ಕಾಲಾವಧಿಯಲ್ಲಿ ನಮ್ಮ ಹುಟ್ಟು ಅಥವಾ ಬಹುಶಃ ನಿಮ್ಮ ಅಪ್ಪ ಅಜ್ಜಂದಿರ ಕಾಲಾವಧಿಯಲ್ಲಿ ಕೂಡ ಅಕ್ಷರಾಭ್ಯಾಸ ಮೋಸ್ಟ್ ಇಂಪಾರ್ಟೆಂಟ್ ಶಾಲೆಗೆ.
ಹಾಂ
ಒಂದಷ್ಟು ಶಿಕ್ಷಕರು, ನಿರ್ದಿಷ್ಟ ಪ್ರಮಾಣದ ಶಿಕ್ಷಕರು ಇರ್ತಾಯಿದ್ರು. ಅದಕ್ಕೆ ಶಿಕ್ಷಕರಿಗೆ ಟ್ರೈನಿಂಗ್ ಅದು ಇದೆಲ್ಲ ಇರ್ತದೆ. ಅದರ ಹೊರತಾಗಿಯೂ ಶಿಕ್ಷಕರ the other activities. ನಮ್ಮಲ್ಲಿ ಕೇವಲ ಶಿಕ್ಷಣ ಅಂತಂದರೆ 3-4 ಗೋಡೆಯ ಮಧ್ಯದಲ್ಲಿ ಕಲಿಯುವ ಶಿಕ್ಷಣ ಅಲ್ಲ, ಅದರ ಹೊರಗಡೆ ಸಾಕಷ್ಟು ಕಲೀಲಿಕ್ಕಿರ್ತದೆ, ಸಾಕಷ್ಟು ಕಲೀಲಿಕ್ಕಿರ್ತದೆ.
ಅಲ್ಲ, ಓಕೆ.
ಮತ್ತು ಆ ಕಾಲದಲ್ಲಿ ನಮ್ಮ ಕಾಲಾವಧಿಯಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬ ಇದು ಕೇನ್ಸ್ ಯೂಸ್ ಮಾಡ್ತಾಯಿದ್ರು.
ಹ್ಞೂ ಬೆತ್ತ.
ಯಾತಕ್ಕೆ ಅಂತಂದರೆ ಮಕ್ಕಳ ದೈಹಿಕ ಶಿಸ್ತನ್ನು, ದೈಹಿಕ ಶಿಸ್ತು, ಮಾನಸಿಕ ಶಿಸ್ತಲ್ಲ,
ದೈಹಿಕ ಶಿಸ್ತು.
ಭಾಳ ಕುಚೇಷ್ಟೆಗಳು.
ಆಗ
ಅದನ್ನು ಇವತ್ತೆಲ್ಲಾದರೂ ನಾವು ಸ್ವಲ್ಪ ಈಗ ಒಂದು ನೀವು ಆಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ಯಾವ ಹಳೆಯ ವಿದ್ಯಾರ್ಥಿಗಳು. ಈಗ ಗೋಣಿಕೊಪ್ಪ ಶಾಲೆ ಮಣಿಕಂಠ ಅಂತ ಒಬ್ಬ ಹುಡುಗ ಇದ್ದಾನೆ ಅಲ್ಲಿ, ಅವನ ನಿವೃತ್ತ ಸೈನಿಕ, ಅವ ಬ್ಲ್ಯಾಕ್ ಸ್ಮಿತ್ ಒಬ್ಬ, ಪಾರಿಪಟ್ಟ ರಜಸ್ಲಿ ರಾಘವ ಅಂತ ಹೇಳುವ ಒಂದು ಮಗ ಅವ.
ನಿವೃತ್ತ ಸೈನಿಕ. ಹಾಂ, ಇದ್ದಾರೆ.
ಬಂದಿದ್ದ ನನ್ನ ಹತ್ರ
ಶಾಸ್ತ್ರ ಇಂಡಸ್ಟ್ರೀಸ್
ಮನೆಗೆ ಬಂದಿದ್ದ, ಹಳೆಯ ಗುರುಗಳನ್ನು ಹುಡ್ಕೊಂಡು ಯಾರೋ ಮಾಡಿ ಬಂದಿದ್ದ ಅವನು.
ಹಾಂ
ಇವತ್ತು ಬಹುಶಃ ಶತಮಾನೋತ್ಸವ ಇದಕ್ಕೆ ಅವನ ಹೆಚ್ಚಿನ ಮುತುವರ್ಜಿತೆ ಅವಂದೇ
ಹೌದು, ಎದ್ದು ಕಾಣ್ತದೆ, ಹಾಂ
ಎದ್ದು ಕಾಣ್ತದೆ, ಎದ್ದು ಕಾಣ್ತದೆ. ಹಾಗಾಗಿ ಭಾಳಷ್ಟು ವಿದ್ಯಾರ್ಥಿಗಳೀಗ ನನ್ನ ಹಳೆಯ ವಿದ್ಯಾರ್ಥಿಗಳ ಅವರ ಜೀವನವನ್ನು ಕಟ್ಕೊಂಡಿದ್ದಾರೆ, ಅವರ ಜೀವನವನ್ನು ಕಟ್ಕೊಂಡಿದ್ದಾರೆ.
ಹ್ಞೂ ಬೆತ್ತ ರುಚಿ ಇತ್ತ ಸರ್ ಆಗ?
ನಾನು ಎಕ್ಸ್ಟರ್ನಲ್ ಅಫೇರ್ಸ್ಗೆ ಮಾತ್ರ ಇತ್ತು.
ಹಾಂ, ಇತ್ತು, ಬೆತ್ತದ ರುಚಿ ಇತ್ತು.
ಈಗ ನನ್ನೊಟ್ಟಿಗೆ ಆ ಕಾಳಮ್ಮ ಟೀಚರ್ ಅಂತ ಇಲ್ಲಿದ್ದಾರೆ, ಕೊಕ್ಕಂಡ ಕಾಳಮ್ಮ ಟೀಚರ್ ಅಂತ.
ಹಾಂ
ಅವ್ರು ಗೋಣಿಕೊಪ್ಪ ಹಾಗೆ ಭಾಳಷ್ಟು ಸರ್ವಿಸ್ ಮಾಡಿದ್ದಾರೆ ನನಗಿಂತ ಹೆಚ್ಚು ವರ್ಷ.
ಹ್ಞೂ
ನಮ್ಮಲ್ಲಿ ನಮ್ಮ ಕಾಲದಲ್ಲಿ ನಾವು ಹೋಗೋ ನಮಗೇನು ಸಫಾಯಿ ಕೆಲಸ ಮೋಸ್ಟ್ ಇಂಪಾರ್ಟೆಂಟ್.
ಹ್ಞೂ ಶುಚಿತ್ವ.
ಆ ಸಫಾಯಿ ಕೆಲಸಕ್ಕೆ ಮಕ್ಕಳು ಬಂದರೂ ಬರೋದಿಲ್ಲ, ಸುಮ್ಮನೆ ಕೂತ್ಕೊಳ್ತಾರೆ.
ಹಾಂ
ನಾವು ಹೊರಗೆ ಇಳಿದಾಗ ಮಾತ್ರ ಬರ್ತಾರೆ ಅವರು.
ಹಾಂ ಹಾಂ
ಈಗ ಸಾಮಾನ್ಯವಾಗಿ
ಕೈಯಲ್ಲಿ ಬೆತ್ತ ಇರಬೇಕಾಗ
ಅವಶ್ಯಕತೆ ಇತ್ತು ಆ ಕಾಲಾವಧಿ.
ಇತ್ತು. ಹ್ಞೂ
ಅಂದರೆ ಈಗಿನ ಹಾಗೆ ಸಣ್ಣ ಮಕ್ಕಳಲ್ಲ,
ಹಾಂ, ಎಲ್ಲ ಸ್ವಲ್ಪ ದೃಢಕಾಯವಾಗಿದ್ದರು.
ದೊಡ್ಡ ಅದರ ಅವಶ್ಯಕತೆ ಇತ್ತು.
ಹಾಂ ಹಾಂ
ಮತ್ತು ನಮ್ಮ ಈ ಸಂದರ್ಭದಲ್ಲಿ ಹೋಮ್ವರ್ಕ್ ಕೊಡ್ತೇವೆ.
ಹಾಂ
ಹೋಮ್ವರ್ಕನ್ನು ನೆಗ್ಲೆಕ್ಟ್ ಮಾಡ್ತಾರೆ ಮಕ್ಕಳು.
ಹಾಂ
ಆ ನೆಗ್ಲೆಕ್ಟ್ ಮಾಡೋ ಮಕ್ಕಳಿಗೆ ಅದರ ಬಿಸಿ
ತಾಗಬೇಕಂದ್ರೆ
ತಾಗದಿದ್ದರೆ ಜ್ಞಾನೋದಯ ಆಗೋದಿಲ್ಲ.
ಹಾಂ
ಈಗ ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ ಗೋಣಿಕೊಪ್ಪ ನನ್ನ ಹಳೆಯ ವಿದ್ಯಾರ್ಥಿಗಳು.
ಹಾಂ
ಅವರು ಮೊದಲು ಹೇಳೋದು, ಸರ್ ನಿಮ್ಮ
<laughs> ಬೆತ್ತದ ರುಚಿ.
ಈವನ್ನ ಮಣಿಕಂಠನ ಕೂಡ ಕೇಳಿ ಹೇಳ್ತಾಳೆ, ಸರ್ ನಿಮ್ಮ ಅದರಿಂದಾಗಿ ನನಗೆ ಜೀವನ ಸಿಕ್ತು ಅಂತ ಹೇಳಿದಾರೆ.
ಹಾಂ ಹಾಂ
ನಮಗೆ ಸಂತೋಷ ಆಗ್ತದೆ. ಈಗ ಮಕ್ಕಳನ್ನು ಮುದ್ದು ಮಾಡುವುದು ದೊಡ್ಡ ವಿಚಾರ, ಮುದ್ದು ಮಾಡುವುದು ಒಂದು ಇದು.
ಅದೊಂದು ಭಾಗ. ಹ್ಞೂ ಹ್ಞೂ
ಆ ಮುದ್ದು ಮಾಡುವುದರಲ್ಲಿ ಒಂದು ಏನು ಅಂತಂದರೆ ಅವರ ಅಭಿಮಾನವನ್ನು ಗಳಿಸಿಕೊಳ್ಳೋದು ಏನು ಅಂತ ಹೇಳಿ ಭಾವಿಸ್ತಾರೆ.
ಓಕೆ,
ಆದರೆ ಮಕ್ಕಳನ್ನು ಪೆಟ್ಟು ಮಾಡಬಾರ್ದು. ಮುದ್ದು ಮಾಡುವುದು ಎಷ್ಟು ಮಾಡಬೇಕು ಅಷ್ಟು ಮಾತ್ರ ನಮ್ಮ ಈ ಡ್ಯೂಟಿ.
ಅಷ್ಟು
ಈಗ ನನ್ನ ಸರ್ವೀಸಲ್ಲಿ ಪಾಲಿಬೆಟ್ಟದಲ್ಲಿ ನಾನು ಗೋಣಿಕೊಪ್ಪ ಬಿಟ್ಟ ಮೇಲೆ ಪಾಲಿಬೆಟ್ಟ 7 ವರ್ಷ ಮಾಡಿದ್ದೇನೆ. ಅಲ್ಲಿ ಎಲ್ಲ ಕಾರ್ಮಿಕ ಮಕ್ಕಳು ಬರೋದು. ಒಂದು ಸಂದರ್ಭದಲ್ಲಿ ಒಂದು ಮಗುವಿಗೆ ಹೇಗೋ ಹೀಗೆ ನಾನು ಸಾಮಾನ್ಯವಾಗಿ ನನಗೆ ಸ್ಕೂಲ್ ಡಿಬೇಟ್, ಶಾಲೆಯ ಉಪಾಧ್ಯಕ್ಷ ಸ್ಥಾನಮಾನ, ಮುಖ್ಯೋಪಾಧ್ಯಾಯರ ನಂತರ
ನಿಮಗೆ ಜವಾಬ್ದಾರಿ.
ಆ ಮಕ್ಕಳ ಡಿಬೇಟ್ ವಾರಕ್ಕೊಂದು ಚರ್ಚಾಕೂಟ
ಹಾಂ ಹಾಂ
ಅದರ ಇದು.
ಜವಾಬ್ದಾರಿ ನಿಮಗೆ.
ಆ ಚರ್ಚಾಕೂಟವನ್ನು ವ್ಯವಸ್ಥೆ ಮಾಡುವಾಗ ಬೆಂಚ್ ಡೆಸ್ಕನ್ನು ಇಡುವ ಸಂದರ್ಭದಲ್ಲಿ ಒಬ್ಬ ಹುಡುಗ ಸುಮ್ಮನೆ ಡ್ರ್ಯಾಗ್ ಮಾಡ್ತಾನೆ.
ಹ್ಞೂ ಹ್ಞೂ
ಅದು ಕರ್ಕಶ ಶಬ್ದ ಕೇಳುತ್ತದೆ.
ಹಾಂ
ಹೋದಾಗ ಅದನ್ನೆಲ್ಲ ಸಹಿಸ್ಕೊಂಡಿರ್ಲಿಕ್ಕಾಗೋಲ್ಲ. ಬೆತ್ತ ಮಾಡುವಾಗ ಒಬ್ಬ ಹುಡುಗ ಹೀಗೆ ಕೈ ಮಡಗಿದವ, ಹೀಗೆ ಮಾಡುವಾಗ ಇಲ್ಲಿಗೆ ಬಿತ್ತು, ಹೀಗೆ ಬಿತ್ತು, ಆಯಿತು.
ಹಾಂ ಹಾಂ
ಅದರೊಟ್ಟಿಗೆ ಆಯಿತು. ಅವ ಅಲ್ಲೊಬ್ಬ ಕಾರ್ಮಿಕ ಲೀಡರ್ ಇದ್ದ. ಯಾರೊಬ್ಬರು ಅವನಿಗೆ ಹೋಗಿ ಏನೋ ಹೇಳ್ಕೊಟ್ರು ಅವ್ರಿಗೆ. ಯಾವನೊಬ್ಬ ಯಾರಿಗೆ ಒಬ್ಬ ಶಿಕ್ಷಕರಲ್ಲಿ ಇರ್ತಾರಲ್ಲ, ಓರ್ ಅವ್ನಿಗೆ ಏನು ಮಾಡೋದು, ಕಳಿಸ್ಬೇಕು ಅವ್ರಿಗೆ, ಹೌದು ಏನು ಮಾಡಬೇಕು.
ಇರ್ತಾರೆ.
ಅಲ್ಲಿ ಡಾಕ್ಟರ್ ಮಹಾದೇವಪ್ಪ ಅಂತೇಳಿ ಅವರು ಡಾಕ್ಟ್ರ್ ಇದ್ರು ಪಾಲಿಬೆಟ್ಟದ್ದು.
ಪಾಲಿ ಹಾಸ್ಪಿಟ್ಲಲ್ಲಿ
ಇವ್ರು ಸಾಯಂಕಾಲ ಹೋದರು, ಅವ್ನು ಫಸ್ಟ್ ಹೆಲ್ಪ್ ಮಾಡಿಸಿದ್ರು, ಇವನಿಗೆ ಕೊಟ್ಟರು. ಇವನಿಗೆ ಏನು ಅಂತ ಗೊತ್ತಿಲ್ಲ, ಈ ಕಾರ್ಮಿಕ ಲೀಡ್ರಿಗೆ ಏನು ವ್ಯವಸ್ಥೆ ಅಂತ ಗೊತ್ತಿಲ್ಲ.
ಅಂತ ಗೊತ್ತಿಲ್ಲ.
ಯಾರೋ ದೂರು ಕೊಟ್ಟರು. ಸರಿ, ಮಾರನೇ ದಿವಸ ನಾನು ಶಾಲೆಗೆ ಹೋಗೋ ಅಲ್ಲಿ ಗುರು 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 ಅಂತ ಹೇಳ್ತಾ ಇದ್ದಾರೆ.
ಹಾಂ
ನನ್ನ ಶಿಕ್ಷಕ ಫ್ರೆಂಡ್ಸ್ ಇದ್ದರು, ಅವ್ರಿಗೆ ಗೊತ್ತಾಯ್ತು ಏನಾಯಿತು. ಸರಿ, ಅವರು ನನ್ನೊಟ್ಟಿಗೆ ನಿಂತ್ಕೊಂಡ್ರು. ಪ್ರೇಯರಲ್ಲಿ ಆದಮೇಲೆ ಈ ಕಾರ್ಮಿಕ ಲೀಡ್ರ್ ಬಂದ, ಸರ್ ನಿಮ್ಮ ಮಾತಾಡಬೇಕು. ಏನು ನನಗೇನು ವಿಚಾರ ಗೊತ್ತಿಲ್ಲ. ಆಗ ಅದನ್ನು ಅಲ್ಲಿ ತೆಕ್ಕಡ ಮನೆ ನನ್ನ ಫ್ರೆಂಡ್ ಪಡಿಕಲ್ ಮಾದಪ್ಪನವ್ರು ಗೊತ್ತಲ್ಲ, ಅವರ ಮಿಸಸ್ ಅಣ್ಣ ಅಲ್ಲಿದ್ದರು, ಅವರು ಶಿಕ್ಷಕರಾಗಿದ್ದರು.
ಹ್ಞೂ ಹ್ಞೂ
ಹಾಂ, ಅವರು ಸರಿ ಅವ್ರನ್ನೆಲ್ಲ ಕಳಿಸಿ ಅವ್ರನ್ನ ಒಂದು ಪ್ರೈವೇಟ್ ರೂಮ್ ಕಳಿಸಿ ಅವ್ರನ್ನ ಕೂರಿಸಿ ಈ ಹುಡುಗನ ಕರೆಸಿ, ಏನು ನೀವು ಹೀಗೆ ಹೊಡೆದು ಬಿಟ್ಟಿದ್ದು ಹೌದಾ? ಆ ಹುಡುಗನ ಕರೆದ್ರು, ಬಾ. ಅವರು ನನ್ನ ಫ್ರೆಂಡ್ ಅವನ ಕಾಡಿಗೆ ಇದನ್ನು ಬಿಚ್ಚುವಂತಾಯ್ತು. ಬಿಚ್ಚುವಾಗ ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ.
ಹಾಂ
ಆ ಕಾರ್ಮಿಕರಿಗೆ ಏನು ಮಾತಾಡ್ಲಿಕ್ಕಾಗಲಿಲ್ಲ ಅಲ್ಲ ಲೀಡ್ರಿಗೆ, ಹೊರಟೋದವರು.
ಆಗ್ತಾಯಿಲ್ಲ. ಹಾಂ ಹಾಂ
ಇಂಥ ಘಟನೆಗಳೆಲ್ಲ ನಡೀತದೆ. ಬಟ್ ಅದಕ್ಕೆಲ್ಲ ನಾವು ಅಂಜಿಕೊಂಡ್ರೆ ಇಂಜಿಕೊಂಡ್ರೆ ಇದಾಗೋದಿಲ್ಲ. ಆಯಿತು, ಮುಗೀತು. ಅಲ್ಲ, ನಾನು ಅದನ್ನು ಎಕ್ಸಾಮ್ಸ್ ಹೇಳಿದೆ. ಹಾಗೆ ಈಗ
ಆ ಕಾಲದ ಉದಾಹರಣೆಗಳು ಕೆಲವು.
ನನ್ನ ಸೇವಾವಧಿಯಲ್ಲಿ ನಾನು ಪಾಲಿಬೆಟ್ಟ, ತಿತಿಮತಿ, ಗೋಣಿಕೊಪ್ಪ ಮೋಸ್ಟ್ ಫೇವರೇಟ್ ಶಾಲೆದದ್ದು.
ಹಾಂ
ನನ್ನ ಸರ್ವೀಸಿನ, ನನ್ನ ಪ್ರೊಫೆಷನ್ ಇದರಲ್ಲಿ ನಾನು ಹೆಚ್ಚು ಏನಾದರೂ ಗೈನ್ ಮಾಡಿದರೆ ಅಲ್ಲೇ ಸಾರ್ವಜನಿಕವಾಗಿ.
ಸರ್, ಈ ಒಂದು ಸಂದರ್ಭದಲ್ಲಿ ಶತಮಾನೋತ್ಸವ ಸಂಭ್ರಮ ಭಾರಿ ಚೆನ್ನಾಗಿ ಆಗ್ತಾ ಇದೆ.
ಹಾಂ, ಅದು
ಈ ಈ ನಮ್ಮ ಕೊಡಗು ಧ್ವನಿ ಮೂಲಕ ನಾಗರಿಕರಿಗಾಗಲಿ, ನಿಮ್ಮ ಹಳೇ ವಿದ್ಯಾರ್ಥಿಗಳಿಗಾಗಲಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಒಡನಾಡಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ. ಅಂದರೆ ಶಾಲಾ ಶತಮಾನೋತ್ಸವ ಅಂತಂದರೆ ನಾನು ನನ್ನ 1912-13ರ ಘಟನೆಯನ್ನು ತಮಗೆ ಪುನರ್ಜಾಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಪೊನ್ನಂಪೇಟೆ ಶತಮಾನೋತ್ಸವನ ನನ್ನ ನೇತೃತ್ವದಲ್ಲಿ 12-13 ಕಾಲಾವಧಿಯಲ್ಲಿ ಆಯಿತು. ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದ ಕಾರಣಕ್ಕಾಗಿ ಸ್ಥಳೀಯರು ನನಗೆ ಪಟ್ಟಾಭಿಷೇಕ ಮಾಡಿದರು.
ಸರ್
ನಾನು ನನ್ನ ಸ್ನೇಹಿತ ಇವರು ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ, ನಾವು ಫಸ್ಟ್ ಸ್ಟ್ಯಾಂಡರ್ಡ್, ನಾವು ಕ್ಲಾಸ್ಮೇಟ್ಸ್, ಒಟ್ಟಿಗೆ ಓದಿದ್ರು, ಒಟ್ಟಿಗೆ ಓಡಾಡ್ತಾ ಇದ್ದವರು. ಅವರ ಅಪ್ಪ ಚಿಕ್ಕವಲ್ಲಿದ್ದರು. ನಾನು I nominated MS ಕಾರ್ಯಾಧ್ಯಕ್ಷರ ಮಾಡಿ we started.
ಆ ಕಾಲದಲ್ಲಿ ಆಗ ನಮ್ಮಲ್ಲಿದ್ದಂಥ ಕೆಲವು ಹೀಗೆ ಎಕ್ಸಾಂಪಲ್ ಹೇಳ್ತಾನೆ, ಶತಮಾನೋತ್ಸವ ಆಯಿತು, ಏನು ಮಾಡಬೇಕು? ಸಾರ್ವಜನಿಕ ಎಲ್ಲರೂ ಇದ್ದರು. ನಮ್ಮ ಈವನ್ ನಮ್ಮ ಸಿಕ್ಕೆ ಉಮೇಶ ಇವರು ಅವರಿಗೆಲ್ಲ ಏನು ಫೈನಾನ್ಷಿಯಲ್ ಪೋರ್ಟ್ಫೋಲಿಯೋ ಎಲ್ಲ ಮಾಡಿದ್ರು.
ಎಲ್ಲರೂ ಇದ್ದರು, ಗಣ್ಯರೆಲ್ಲ ಇದ್ದರು.
ಇದು ಯಾವುದು ಅಸ್ತಿತ್ವಕ್ಕೆ ಬರಲಿಲ್ಲ, ಯಾವುದು ಅಸ್ತಿತ್ವಕ್ಕೆ ಬರಲಿಲ್ಲ. ಮತ್ತು ನಾನು ನನ್ನ ಒಂದು ಘಟನೆಯನ್ನು ಹೇಳಲಿಕ್ಕೆ ಅನ್ಯಥಾ ಭಾವಿಸಬೇಡಿ. 1911 12 ಡಿಸೆಂಬರ್ಲಿ ನನ್ನೊಬ್ಬ ಹಿರಿಯ ಸಹೋದರ ತೀರಿ ಹೋದರು. ಆ ಸಾವು ದಿವಸ ನನಗೆ ಇದೇ ಮೆಮೋರಿಯಲ್, ಯಾವುದು ಶತಮಾನೋತ್ಸವ ಆಗಬೇಕಲ್ಲ, ಮಾಡಿಬಿಟ್ಟಿದ್ದಾರೆ, ಏನು ಎಲ್ಲಿ ಚಾಲನೆ ಆಗ್ತಾಯಿಲ್ಲ, ಏನು ಮಾಡ್ಬೋದು? ನಾನು ನನ್ನ ಹಳೆಯ ವಿದ್ಯಾರ್ಥಿಗಳನ್ನ, ಆ ಶಾಲೆಯಲ್ಲಿ ಓದಿದ ಹಳೆಯ ವಿದ್ಯಾರ್ಥಿಗಳು ಅಂದರೆ ಯಾರೋ ನನ್ನ ಬಂಧುಗಳೇ, ಒಬ್ಬ ಹುಡುಗ ಬಂದ, ನನ್ನ ಮಿಸಸ್ ಅಕ್ಕನ ಮಗ ಸಾಗುವ, ಅವ್ರನ್ನ ಅವನೊಟ್ಟಿಗೆ ಹೇಳಿದೆ, ಹೀಗೆ ಒಂದು ವ್ಯವಸ್ಥೆ ಇದೆ ತಂದೆ ತಾಯಿಯ ಇದರಲ್ಲಿ. ಆಯಿತು, ನಾನೊಂದು 50 ಏನೋ ಅಂತ ಹೇಳಿದ್ದೆ, ಇಲ್ಲ ಜಾಸ್ತಿ ಕೊಡೋಣ ಅಂತ ಆಯಿತು. ನನ್ನ ಮಗಳು ಹೊರಗಿದ್ದರು, ಅವಳು she also the student ಅಲ್ಲೇ, ನನ್ನ ಹಿರಿಯ ಮಗಳು, ದೂರದೃಷ್ಟಿ ಇತ್ತು. ಹಾಗೆ ಒಂದು 5, 6, 7 ಜನ ಹಳೆಯ ವಿದ್ಯಾರ್ಥಿಗಳನ್ನು ಜ್ಞಾಪಿಸಿಕೊಂಡು ಡೆಸ್ಪರೇಟಾಗಿ ಇಳಿದದ್ದೆ.
ಏಳೇ ಏಳು ಜನ
ಅವರ ಒಂದು ಇದು. ಅದಕ್ಕೆ ಮೊದಲು ಒಬ್ಬ ಇವರು ವೆಲ್ಡರ್ ಕೆಲಸ ಮಾಡ್ತಾಯಿದ್ರಲ್ಲಿ ನಾಜರ್ ಅಂತೇಳಿ ಒಬ್ಬ ಹುಡುಗ ಇದ್ದ ಅಲ್ಲಿ, ವೆಲ್ಡಿಂಗ್ ಅದೆಲ್ಲ ಮಾಡಿಕೊಂಡು. ನಾನು ನನ್ನಷ್ಟಕ್ಕೆ ಅವನು ಕರೆದು ಒಂದು ಎಸ್ಟಿಮೇಷನ್ ಕೇಳಿದ್ದೆ. ಅವ ಹೇಳಿದ, ಸರ್ ಒಂದು 2,70,000ಕ್ಕೆ ಮಾಡಿಕೊಡ್ತೇನೆ ಅಂತ.
ಮಾಡಿಕೊಡ್ತಾರೆ.
ವೆಲ್ಡಿಂಗ್ ಇರ್ತದೆ ಆ ಓಪನ್ ಆಡಿಟೋರಿಯಂ ಸ್ಕೀಮ್.
ಅದು ಅದು ಅದು
ಆ ಓಪನ್ ಆಡಿಟೋರಿಯಂ ಸ್ಕೀಮು ನಮ್ಮವರ ಸ್ಕೀಮ್ ಹೇಗಿತ್ತು ಅಂತಂದರೆ, ಅವರಿಗೆ ನಮಗೆ ಸಮುದಾಯ ಬಂದಾಗ ಅವರಿಗೆ ರಾತ್ರಿ ತುಳ್ಳಲಿಕ್ಕೆ ಓಡಾಡಲಿಕ್ಕೆ ವ್ಯವಸ್ಥೆ ಬೇಕು. I said no.
ನೀವು ಬಯಲಿ ರಂಗ ಮಂದಿರ ಥರ ಮಾಡಿದ್ರಿ.
ಅಲ್ಲ, ನನ್ನ ಕಾನ್ಸೆಪ್ಟ್ ಯಾಕೆಂದರೆ ಅಲ್ಲಿ ಹೀಗೆ ಗಳಿಗಿತ್ತಲ್ಲ, ಗಾಳಿಯಲ್ಲಿ ಎಲ್ಲ ಧೂಳೆಲ್ಲ ಕ್ಲಾಸ್ ರೂಮ್ ಒಳಗೆ, ವೆರಿ ಡರ್ಟಿ ಪ್ಲೇಸ್, ಏನು ಆ ಹಂತದಲ್ಲಿದ್ದದ್ದು ಅದು.
ಹಾಂ ಹಾಂ ಧೂಳುಗಳು ಕ್ಲಾಸ್ ರೂಮ್ಗೆ ಬರ್ತದೆ. ಹೌದು
ಸೊ ಶತಮಾನೋತ್ಸವ ಆಗಬೇಕಾದ್ರೆ ಈ ಶಾಲೆಗೆ ಏನಾದರೂ ಮೆಮೊರಿಯಲ್ ಆಗಬೇಕು, ಶಾಲಾ ವಿದ್ಯಾರ್ಥಿಗಳಿಗೆ ಶಾಲಾ ಮಕ್ಕಳಿಗೆ ಪ್ರಯೋಜನ ಆಗುವ ನಿಟ್ಟಿನಲ್ಲಿ ಆಗಬೇಕು ಎಂಬ ಕಾನ್ಸೆಪ್ಟ್ ಇತ್ತು.
ಹೌದು.
ಹಾಗಾಗಿ ನನ್ನ ಅನಿಸಿಕೆಯಂತೆ ಕೆಲವು ಫ್ರೆಂಡ್ಸ್ ಸಮಿತಿಗಳಿದ್ದರು.
ಹಾಂ
ಆ ದಿವಂಗತ ಕೋಳೇರ ಗೋಕುಲ ಅಂತ ಇದ್ದರು, ನಮ್ಮ ದಯಾಚಂಗಪ್ಪನವರು ಚಿಕ್ಕಪ್ಪ.
ಹಾಂ
He was an scientist, retired ಆಗಿ ಬಂದು ತಲುಪಿದ್ರು. ಅವರು ಅಲ್ಲೇ ಹಳೆಯ ವಿದ್ಯಾರ್ಥಿಗಳು, ಇವರೆಲ್ಲ ಸೇರಿ ಅವರೆಲ್ಲ ಅವರ ನೇತೃತ್ವದಲ್ಲಿ ಅವರು ಇದ್ದರು. ಅವರ ಕೆಲಸವನ್ನು ಅವರು ಮಾಡ್ತಾಯಿದ್ರು. ಓಲ್ಡ್ ಇದು ಸ್ಟೂಡೆಂಟ್ಸ್ ಅಸೋಸಿಯೇಷನ್ನ ಅವರೇ ಅವರ ಕಾನ್ಸೆಪ್ಟಲ್ಲಿ ಇದು ಮಾಡಿ ಅವರು ಮತ್ತು ಕಾಕಮಡ ಚಂಗಪ್ಪ ಇವರೆಲ್ಲ ಇದ್ದರು. ನನ್ನ ಕೆಲಸ ಇದು ಫೈನಾನ್ಸ್ ಕ್ರೋಢೀಕರಣ. 17.5 ಲಕ್ಷ ಹಣವನ್ನು ಕಲೆಕ್ಟ್ ಮಾಡಿದ್ವಿ ನಾವು.
ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣ ಸಂಗ್ರಹ.
6 ಜನ ವಿದ್ಯಾರ್ಥಿಗಳಲ್ಲಿ ಒಂದೊಂದು ಲಕ್ಷ.
ಹಾಂ ಹಾಂ
ಮತ್ತು ನಮ್ಮ ಅಲ್ಲೇ ಇದ್ದಂಥ ರಿಟೈರ್ಡ್ ಸರ್ವೀಸ್ ಮಾಡಿ ಪೊನ್ನಂಪೇಟೆ ಸುತ್ತಮುತ್ತ ಹಾಲಿ ಇರತಕ್ಕಂಥ ಅಧ್ಯಾಪಕರಲ್ಲಿ 10-10 ಲಕ್ಷ ಎಕ್ಸ್ಪೆಕ್ಟೇಷನ್. ಎಲ್ಲರೂ ಕೊಡಲಿಲ್ಲ, ಕೊಟ್ಟವರು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅದನ್ನು ಶಿಲಾಫಲಕಲ್ಲಿ ಹಾಕಿ ಮಡಗಿದ್ದೇವೆ.
ಅಲ್ಲಿ ತೋರಿಸಿದ್ರು ಮಡಗಿದ್ರು.
ಆ ನಾವು ಮಾಡ್ತಾ ಇದ್ದ ಸಂದರ್ಭದಲ್ಲಿ ಒಬ್ಬ ಹಳೆಯ ಒಬ್ಬ ವಿದ್ಯಾರ್ಥಿ ಬೊಳಕ ಅಂತ ಇದ್ದಾನೆ, ಈಗಲೂ ಇದ್ದಾನೆ ಅಲ್ಲಿ. He was my student, Yerava community, sportive boy ಅವ.
ಹ್ಞೂ
ಅದೇನೋ ಇದರಲ್ಲಿ ಅವನು ಇದಲ್ಲ, ಅವ ಕಂಟಿನ್ಯೂ ಆಗಿದ್ದರೆ ಪುಚ್ಚಮಾಡ ಹರೀಶ್ ಅವರಿಂದ ಬರ್ತಾಯಿದ್ರು. ನಾವು ಅಲ್ಲಿಂದ ಟ್ರಾನ್ಸ್ಫರ್ ಆಗಿ, ಅದು ಪೊನ್ನಂಪೇಟೆ ನನ್ನ ಕಾಲಾವಧಿ 67-71. ಆ ಕಾಲಾವಧಿ ಒಬ್ಬ ಹುಡುಗ ಇದನ್ನು ನೋಡ್ತಾ ಇದ್ದ ಬಂದು ಅವನಿಗೆ ಎಲ್ಲೋ ಸಿಕ್ಕದ 500 ರೂಪಾಯಿ ತಂದು ಕೊಟ್ಟವ.
500 ರೂಪಾಯಿ.
500 ರೂಪಾಯಿ ಅದನ್ನು ದಾಖಲಾಗಿದೆ. ಅದನ್ನು ನೋಡಿ ಇನ್ನೊಬ್ಬ ವಿದ್ಯಾರ್ಥಿನ ಎಲ್ಲೋ ಒಂದು ಕಡೆ ಸ್ಪೋರ್ಟ್ಸ್ ಪ್ರೈಸ್ ಸಿಕ್ಕಿದ ಒಂದು 500 ರೂಪಾಯಿ ತಂದು ಕೊಟ್ಬಿಟ್ಟು, ಆ ಎರಡು ಹೆಸರು ಅದರಲ್ಲಿದೆ.
ಹ್ಞೂ
ಅದಕ್ಕೆ ಹೊರತಾಗ 5,000ದ ಮೇಲೆ ಯಾರು ಕೊಟ್ಟಿದ್ದಾರೆ ಅವರ ಹೆಸರು ಇದರಲ್ಲಿ
ಅಂದರೆ ಶತಮಾನೋತ್ಸವದ ಆ ಶಾಲೆಯಲ್ಲಿ ಓದಿದ್ದಕ್ಕೆ ಒಂದು ದಾಖಲೆಯನ್ನು ಮಾಡಿದ್ರಿ ತಾವು.
ಮಾಡಿದೆ. ಅದೇ ಕಾನ್ಸೆಪ್ಟು, ಅದು ಯಾಕೆಂತಂದರೆ ಅದೇ ಕಾನ್ಸೆಪ್ಟು ತಿತಿಮತಿ ಶಾಲೆಯಲ್ಲಿ ಆಯಿತು.
ಹ್ಞೂ ಆಯಿತು.
ಅಲ್ಲೊಬ್ಬ ಒಂದು ಮೇಜರ್ ಕಾನ್ಸೆಪ್ಟ್ ನನ್ನ ಹತ್ರ ಬಂದರು ಅವರು.
ಹಾಂ,
ಅಲ್ಲಿ ಒಬ್ಬರು ಬಂದಾಗ ನಾನು ಏನು ನಿಮ್ಮ ವಿಚಾರ ಮಾಡಬೇಕು ಸರ್, ಆಯಿತು, ನಾನು ನನ್ನ ಒಂದು ಕೈಲಾದ ಇದನ್ನು ಕೊಟ್ಬಿಟ್ಟು ಒಂದು ಹೇಳಿದೆ, ನಾನು ಮಾಡೋದಿದ್ರೆ ಏನಾದರೂ ಒಂದು ವ್ಯವಸ್ಥೆ ಆಗಬೇಕು.
ಸಹಾಯ ಮಾಡಿ.
ಅದು ಕೊನೆಗೆ ಏನಾಯಿತು, ನನ್ನೊಬ್ಬ ಸಹ ಶಿಕ್ಷಕಿ ಒಬ್ಬ ಮಗ ಅಲ್ಲೇ ಓದಿದ ಹುಡುಗ ಕ್ವಾಲಿಫೈಡ್ ಆಗಿ ಅಮೇರಿಕಾದಲ್ಲಿದ್ದ, ಚೇತನ್ ಅಂತೇಳಿ.
ಓಕೆ, ಚೇತನ್ ಚೇತನ್
7 ಲಕ್ಷ ರೂಪಾಯಿ ಅವನ ಓನ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾನೆ.
ಓನ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದು. ಆ ಶಾಲೆ ಬಗ್ಗೆ ಇರೋ ಅಭಿಮಾನ, ಪ್ರೀತಿ.
ಹಾಂ, ಈಗ ನಾವು ಇಲ್ಲಿ ಇದು ನೋಡಿದೆ ನಾನು, ಎಲ್ಲ ಮಾಡಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆದರೆ ಭಾಳ ಅಷ್ಟು ಸ್ಟ್ರಗಲ್ ಇಲ್ಲ, ಆಗಲಿಲ್ಲ.
ಓಕೆ.
ಇಲ್ಲಿ ವಿದ್ಯಾರ್ಥಿಗಳು ತೊಡಗಿಸ್ಕೊಂಡಿದ್ದಾರೆ, ನಮ್ಮಲ್ಲಿ ಯಾರು ವಿದ್ಯಾರ್ಥಿಗಳು ತೊಡಗಿಸ್ಕೊಂಡು ಅವ್ರು ಹುಡ್ಕೋದೇ ಕಷ್ಟ, ಹುಡ್ಕೋದೇ ಕಷ್ಟ.
ಹಾಂ ಹಾಂ
ಆ ನಿಟ್ಟಿನಲ್ಲಿ ಈ ಶಾಲೆಗೆ ಹೇಳೋದಿದ್ದರೆ ಅಲ್ಲಿಯ ವಿದ್ಯಾರ್ಥಿಗಳು ಸಾಕಷ್ಟು ಸೇರಿದ್ದಾರೆ.
ಶ್ರಮ. ಹ್ಞೂ
ಅವರು ಕೇವಲ ಇಷ್ಟಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಏನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ ಅವರು.
ಹಾಂ ಹ್ಞೂ
ಶಾಲೆಗೆ ಕೊಡುಗೆಯಾಗಿ ಆ ಕೊಡುಗೆಯ ಭವನ ವಿದ್ಯಾರ್ಥಿಗಳಿಗೆ ಮತ್ತು ಶಾಲಾ ಶಿಕ್ಷಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಇರಬೇಕು.
ಹ್ಞೂ ಹಾಂ ಅನುಕೂಲ ಆಗೋ ರೀತಿ ಇರಬೇಕು ಅಂತೇಳಿ ಅನುಕೂಲ.
ಇದು ನನ್ನ ಅನಿಸಿಕೆ.
ಹಾಂ
ಈ ನಿಟ್ಟಿನಲ್ಲಿ ಅವರು ಜಯಶೀಲರಾಗಲಿ, ಅವರು ದೇವರು ಎಲ್ಲ ನಿಟ್ಟಿನ ಸಹಕಾರ, ಸಾರ್ವಜನಿಕವಾದ ಸಹಕಾರ ಕೊಡಲಿ. ಒಟ್ಟಿನಲ್ಲಿ ಗೋಣಿಕೊಪ್ಪ ಈಗ ನಮ್ಮ ಪೊನ್ನಂಪೇಟೆ ತಾಲೂಕಿಗೆ ಒಂದು ಪ್ರಮುಖ ಕೇಂದ್ರ. ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಹೋರಾಟದ ಕಾಲಾವಧಿಯಲ್ಲಿ ಪೊನ್ನಂಪೇಟೆ ಮತ್ತು ಗೋಣಿಕೊಪ್ಪ ಅಲ್ಲೇ ಇದ್ದದ್ದು. ಆ ಕಾಲದಲ್ಲಿ ಈಗ ಚಕ್ಕೆರ ಮಾಚಯ್ಯ, ಪೋಡಮಾಡ ಮಾದ, ಬೇರೆ ಬೇರೆ ಯಾರ್ಯಾರೋ ಅದರ ನನ್ನ ಮಾವ, ನನ್ನ ಹೆಂಡತಿಯ ಪೊನ್ನಿಮಾಡ ಇವರು ಮಾಚಯ್ಯ ಅಂತೆಲ್ಲ ಇದ್ದರು. ಎಲ್ಲ ಗಾಂಧಿ ಭಕ್ತರು, ಎಲ್ಲ ಗಾಂಧಿ ಭಕ್ತರು.
ಓಕೆ.
ನಮ್ಮ ಇಲ್ಲಿ ಪೊನ್ನಂಪೇಟೆಯಲ್ಲಿ Ajjikuta Somaiah, doctor Nanamaiah and so on ಬೇಕಾದಷ್ಟು ಜನ ಇದ್ದರು. ಹಾಗಾಗಿ ಈಗ ಆಗ್ತಾ ಇರತಕ್ಕಂಥ ಆ ಒಂದು ವ್ಯವಸ್ಥೆ ಶಾಶ್ವತವಾಗಿ ಇರಲಿ ಅಂತ ನಾನು ಆಶಿಸ್ತೇನೆ. ಕಾರಣ, ಈಗ ತಾನೇ ಹೊಸ ತಾಲೂಕಾಗಿ ಪುನರಚನೆಯಾಗಿದೆ. ಇಡೀ ಕರ್ನಾಟಕದಲ್ಲಿ ನಮ್ಮ ತಾಲೂಕು ಅಭಿವೃದ್ಧಿ ಪಥದ ಹೋಗಲಿಕ್ಕೆ ದೈವವಶಾತ್ ನಮಗೆ ಒಳ್ಳೆಯ ಪ್ರತಿನಿಧಿ ಸಿಕ್ಕಿದ್ದಾರೆ, ಶ್ರೀಮಾನ್ ಪೊನ್ನಣ್ಣನಂಥ ಒಬ್ಬ ಶಾಸಕರಿದ್ದಾರೆ.
ಸಿಕ್ಕಿದೆ ಶಾಸಕರ ಒಂದು ಶಾಲೆ ಕೂಡ ಹೌದೌದು.
ಹೌದು, ಹಾಗಾಗಿ ಶಾಸಕರೇ ಅವರ ನೇತೃತ್ವ ವಹಿಸಿಕೊಂಡಿದ್ದಾರೆ. ಅದಾಗುತ್ತದೆ ಅಂತ ಆಶಾಭಾವನೆ ಇದೆ. ಆಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಆಶಿಸ್ತೇನೆ.
ಪ್ರಿಯ ವೀಕ್ಷಕರೇ, ಸಾಕಷ್ಟು ವಿಚಾರಗಳನ್ನು, ವಿಶೇಷವಾಗಿ ಕಹಿ ಘಟನೆಗಳು ಆ ಸಂದರ್ಭದಲ್ಲಿ ಇವರ ಕಣ್ಣು ಮುಂದೇ ನಡೆದಿದೆ, ಅಂಥದ್ದನ್ನು ಕೂಡ ಇವರು ಇವತ್ತು ಮೆಲುಕಾಕಿದ್ದಾರೆ. ಒಟ್ಟಾಗಿ ಶತಮಾನೋತ್ಸವ ಸಂಭ್ರಮ ಎಲ್ಲರಿಗೂ ಅನುಕೂಲ ಆಗಬೇಕು, ಶಾಲೆ ಶಿಕ್ಷಕರಿಗೆ ಮಕ್ಕಳಿಗೆ ಅದು ಪ್ರಯೋಜನ ಆಗಬೇಕು ಅಂತೇಳಿ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Thank you sir.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.